ಸ್ನೇಹಿತರೆ, ಈಗಾಗಲೇ Seenu Jothe Some Maathu ಈ ಸಂಚಿಕೆಯಲ್ಲಿ ಈ ವರ್ಕ್ಶಾಪ್ನ ಓನರ್ ಶ್ರೀಯುತ ಕರುಣಾಕರ್ ಪಾಮಡಿ ನನ್ನ ಜೊತೆನಲ್ಲಿದ್ದಾರೆ. Seenu Jothe Some Maathu ನನ್ನ ಈ ಎಪಿಸೋಡ್ಗೆ ನಿಮಗೆ ಪ್ರೀತಿಯಿಂದ ಸ್ವಾಗತ ಸರ್. Thank you, ನಮಸ್ಕಾರ. Yes sir. Sir, ಅದೇ ಇದೆಲ್ಲ ನೋಡಿದಾಗ ಸಖತ್ ಖುಷಿ ಆಗೋಗ್ಬಿಡುತ್ತೆ ಸರ್. ಎಷ್ಟು ಚೆನ್ನಾಗಿದೆ, ಓ ಸಖತ್ತಾಗಿದೆ, ದುಡ್ಡಿದ್ರೆ ಯಾವ್ದು ಬೇಕಾದ್ರೂ ತೊಗೊಂಡ್ಬಿಡ್ಬೋದು ಅಂತ. ಆದರೆ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ, ಅಂದರೆ ಪ್ರತಿಯೊಂದು ಐಟಮ್ ಮಾಡಬೇಕಾದ್ರೂ ಅದಕ್ಕೆ ಅದರದೇ ಆದ ಪ್ರಾಸೆಸ್ ಇದೆ, ಎಷ್ಟು ಕಷ್ಟ ಇದೆ ಅಂತ. ಸೊ ಹಾಗಾಗಿ ಸರ್, ಅಂದರೆ ಈ ಎಲ್ಲ ವಿಚಾರಕ್ಕೆ ಗಮನಿಸಿದಾಗ ನೀವು ವಂಶ ಪಾರಂಪರ್ಯವಾಗಿ ಈ ಒಂದು ವೃತ್ತಿಯಲ್ಲಿ ನೀವಿದ್ದೀರಾ ಸರ್?
ನಮ್ಮ ತಂದೆಯವರು 1932ರಲ್ಲಿ ಸ್ಟಾರ್ಟ್ ಮಾಡಿದ್ರು. ಆವತ್ತಿಂದ ಎಲ್ಲ ನಡೀತಾನೆ ಇದೆ. ನಾನು 1964ರಲ್ಲಿ ನಾನು ಬಂದೆ ವ್ಯವಹಾರಕ್ಕೆ.
ಓಕೆ.
ಅಪ್ ಟು 71 ನಾವೆಲ್ಲ ಮಾಡ್ತಾಯಿದ್ವಿ. ಮೊದಲೇನು ಅಂದರೆ ಪಟ್ಟೆ ಕಂಬ ಅಂತ ಬರೋದು, ಆವಾಗ ಎರಡು ಪೀಸ್ ಜಾಯಿನ್ ಆಗಿ ಅದು ತುಂಬ ಪುಡಿ ತುಂಬಿಡೋರು.
ಹ್ಞೂ
ಆಮೇಲೆ ನಾನು ಸಿಂಗಲ್ ಟ್ಯೂಬದ್ ಮಾಡೋಣ ಅಂತ ಸಿಂಗಲ್ ಟ್ಯೂಬದ್ ಮಾಡಿ ನರ್ತಕಿ ಅಂತ ಹೆಸರಿಟ್ಟು ದೀಪಸ್ತಂಭಗಳೆಲ್ಲ ಶುರು ಮಾಡೋದು. ಇವಾಗ ಮೊದಲಂದರೆ ಕೆಲವೆಲ್ಲ ಕೈಯಲ್ಲೇ ಮಾಡೋರು, ಇವಾಗ ಕೆಲವೆಲ್ಲ ಮಿಷಿನಲ್ಲಿ ಬಂದುಬಿಟ್ಟಿದೆ.
ಹ್ಞೂ ಹ್ಞೂ
ಮಿಷಿನಲ್ಲಿ ಆಗುತ್ತೆ. ಈ ಹಂಸಗಳು, ಆನೆಗಳು ಕ್ಯಾಸ್ಟಿಂಗು ಎಲ್ಲ ಮಿಷಿನಲ್ಲಿ ಕ್ಯಾಸ್ಟಿಂಗ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಇವಾಗ ಮೊದಲಂತೆ ಫೈಲ್ ಮಾಡಬೇಕು, ಉಜ್ಬೇಕು. ಇವಾಗ ಮಿಷಿನಲ್ಲಿ ಆಗೋದ್ರಿಂದ ಅವೆಲ್ಲ ಏನೂ ಮಾಡೋ ಕೆಲಸ ಇಲ್ಲ, ಹಾಗೇ ಇರುತ್ತೆ ಎಲ್ಲ.
ನನಗೆ ಯಾವಾಗಲೂ ಇರೋ ಇನ್ನೊಂದು ಕುತೂಹಲ ಅಂತ ಹೇಳಿದ್ರೆ, ನಮಗೆ ಬರೀ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ಮಾತ್ರ ಚಿನ್ನ ಬೆಳ್ಳಿ ಇರೋದನ್ನು ಬಳಸ್ತೀವಾ ಅಥವಾ ಬೇರೆ ಕಡೆಯಿಂದನೂ ಸಿಗತ್ತಾ?
ಚಿನ್ನ ಜಾಸ್ತಿ ಬರ್ತದೆ ಎಲ್ಲ ದುಬೈಯಿಂದ ಬರುತ್ತೆ, ಲಂಡನ್ನಿಂದ ಬರುತ್ತೆ, US ಬರುತ್ತೆ, ಸ್ವಿಟ್ಜರ್ಲ್ಯಾಂಡು, ಫ್ರಾನ್ಸಿಂದ ಬರುತ್ತೆ.
Okay okay
ಬೆಳ್ಳಿ major China, South Africa, London ಅಲ್ಲಿಂದ ಬರುತ್ತೆ.
okay okay okay. ಅಂದರೆ ಈಗ ತುಂಬ ಜನಕ್ಕೆ ಗೊಂದಲ ಇರುತ್ತೆ, ಅಂದರೆ ಯಾವ ಚಿನ್ನ ಯಾವ ಬೆಳ್ಳಿ ತುಂಬ ಚೆನ್ನಾಗಿರುತ್ತೆ?
24 ಕ್ಯಾರೆಟ್ ಚಿನ್ನ ಅಂದರೆ ಚೆನ್ನಾಗಿರ್ತದೆ, ಅದು 4 ನೈನ್ಸ್ ಅಂತಾರೆ.
ಹ್ಞೂ ಹ್ಞೂ
ಸಿಲ್ವರ್ ಅದೇ ಥರ 4 ನೈನ್ಸ್ ಬರುತ್ತೆ, ಅದಕ್ಕೆ ಸಿಲ್ಲಿ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಗೋಲ್ಡ್ ಬಿಸ್ಕೆಟ್ಸ್ ಬರುತ್ತೆ, 100 ಗ್ರಾಮ್ಸ್ದು, 1 kgದು ಎಲ್ಲ ಬರುತ್ತೆ.
ಹ್ಞೂ
ಅದನ್ನು ನಾವು ಕರಗಿಸಿ 92 ಕನ್ವರ್ಷನ್ ಮಾಡಿಕೊಂಡು ಅದನ್ನು ಒಡವೆ ಮಾಡ್ತೀವಿ. ಅಂದರೆ ಹೋಲ್ಸೇಲ್ ತೊಗೊಳ್ಳೋರು ಕೆಲವರು ಇನ್ವೆಸ್ಟ್ಮೆಂಟ್ಗೋಸ್ಕರ ಬಂಗಾರನೇ ತೊಗೊಳ್ತಾರೆ,
ಓಕೆ. ಹ್ಞೂ ಹ್ಞೂ ಹ್ಞೂ
ಬೆಳ್ಳಿನೂ ಅಷ್ಟೇ ತೊಗೊಳ್ತಾರೆ. ಇದು ಕೆಲವರು 90 to 50 hallmark ಮಾಡಿಸ್ತಾರೆ, ಕೆಲವರೆಲ್ಲ 60%, 80%.
ಹ್ಞೂ
ಈ ಹೋಲ್ಸೇಲ್ ಮಾಡೋರೆಲ್ಲ ಕೆಲವು ಸಲ 60%, 80%. ಇವಾಗೇನು ಅಂದರೆ ಮೊದಲು ಅದಕ್ಕೆ ಹಾಲ್ಮಾರ್ಕ್ ಆಗ್ತಾಯಿರಲಿಲ್ಲ. ಇವಾಗ ಗೌರ್ಮೆಂಟು ಏಪ್ರಿಲ್ 1ರಿಂದ ಒಂದು ರೂಲ್ ತಂದಿದ್ದಾರೆ, 80% ಇರಲಿ 60% ಇರಲಿ ಹಾಲ್ಮಾರ್ಕ್ ಹಾಕ್ಬೇಕು, ಇಲ್ದಿದ್ರೆ we are going to confiscate ಅಂತ ಆ ಥರ ಒಂದು ರೂಲ್ ತಂದಿದ್ದಾರೆ.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಅದೆಲ್ಲ ಆ ಥರ ನಡೀತಾ ಇದೆ. ಇವಾಗ ಯಾವ ಅಂಗಡಿಗೆ ಹೋದ್ರೂ ಅವನು ಹಾಲ್ಮಾರ್ಕ್ ಇದ್ದರೆ ತೊಗೋಬೋದು, ಹಾಲ್ಮಾರ್ಕ್ ಇಲ್ಲ ಅಂದರೆ ನೀವೇ ಸ್ವಂತ ಲಾಸ್ ಆಗೋಂಗಾಗುತ್ತೆ.
ಓ,
ಅವರೇನು ಕೊಡೋಲ್ಲ. ನೀವು ನಾಳೆ ಕರಗ್ಸೋಕೆ ಬಂದಾಗ ಟಚ್ ಹಾಕಿದಾಗ ಕಮ್ಮಿ ಬರುತ್ತೆ. ಆವಾಗ ನೀವು ಕರಗಿಸಿದ ಮೇಲೆ ಹೋಗಿ ಜಗಳ ಆಡೋಕ್ಕಾಗಲ್ಲ. ಯಾವಾಗಲೂ ಬಿಲ್ ಇಟ್ಕೊಂಡಿರಿ, ಅವ್ರು ಕೊಡೋದು. ಆವತ್ತು ನಾವು ಹೋಗಿ ಅವ್ರ ಹತ್ರ ಮಾತಾಡ್ಬಿಟ್ಟು ಇದು ಮಾಡ್ಕೋಬೋದು.
ನಾವಿವಾಗ ಯಾವುದೇ ಒಂದು ಐಟಮ್ ತೊಗೊಂಡ್ರೆ ಅದು ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಯಾವುದಾದ್ರೂ ಸರಿ, ಅದು ವೇಯ್ ಮಾಡಿದಾಗ ಇಷ್ಟು ಅಂತ ಇರುತ್ತೆ ತೂಕ. ಸೊ ಹಂಗಿದ್ಮೇಲೆ ಆ ಎಷ್ಟು ವೆಯ್ಟ್ ಇರುತ್ತೆ ಅಷ್ಟೇ ವೆಯ್ಟಿಗೆ ಮಾತ್ರ ನೀವು ದುಡ್ಡು ತೊಗೋಬೇಕಲ್ವಾ?
ವೇಸ್ಟೇಜ್ ಕೊಡಲೇಬೇಕು ಅಂದರೆ ಇವಾಗ ಕೆಲಸ ಮಾಡ್ತಾನೆ, ಎಷ್ಟೋ ಸರಿ ಮಿಷಿನಲ್ಲಿ ಹೋಗುತ್ತೆ, ಬಫಿಂಗಲ್ಲಿ ಹೋಗುತ್ತೆ, ಎಲ್ಲ ಹೋಗುತ್ತೆ, ವೇಸ್ಟೇಜ್ ಕೊಡಲೇಬೇಕು. ಇವಾಗ ಅವ್ನಿಗೆ ಕೆಲಸ ಮಾಡಿರೋದಕ್ಕೆ ವೇಸ್ಟೇಜ್ ಕೊಡದಿದ್ರೆ ಅವನಿಗೇನು ಸಿಗಲ್ವಲ್ಲ.
ಓಕೆ.
ಆ ಥರ ವೇಸ್ಟೇಜ್ ಇಷ್ಟು ಅಂತ ಇರುತ್ತೆ ಪರ್ಸೆಂಟೇಜು. ಕೆಲವ್ರಿಗೆ 3% ಇರುತ್ತೆ, ಕೆಲವ್ರಿಗೆ 5%. ಇವಾಗ ನಾವು ಅಷ್ಟೆಲ್ಲ ಮಾಡಿ ಅಂಗಡಿಯವ್ರಿಗೆ ಕೊಟ್ಟರೆ ಇವಾಗ ಅವನು 5% ತೊಗೊಳ್ತಾನೆ, ನಾನು 8% ಚಾರ್ಜ್ ಮಾಡ್ತೀನಿ. ಇವಾಗ ಅಂಗಡಿಯವ್ರು ಏನು ಮಾಡ್ತಾರೆ, ಪ್ಲಸ್ 7% ಚಾರ್ಜ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಥರ ಆಗುತ್ತೆ. ಮಜೂರಿಗಳು ಅಷ್ಟೇ. ಇವಾಗ ನಾವು ಇಲ್ಲಿ ಮಾಡೋದಕ್ಕೆ ಪ್ಲೇನ್ ವಿತೌಟ್ ಪಾಲಿಶು ಏನು ಅಂದರೆ 1500 ರೂಪಾಯಿ ತೊಗೊಳ್ತೀವಿ ಅಂತ ಹೇಳ್ಕೊಳ್ಳಿ ಪ್ಲೇನ್ ಆರ್ಟಿಕಲ್ಸು. ಪಾಲಿಷ್ನವನು 500 ರೂಪಾಯಿ ತೊಗೋತಾನೆ.
ಹ್ಞೂ ಹ್ಞೂ
ತಿರ್ಗಿ ಹಾಲ್ ಮಾರ್ಕ್ನವನು ಎಷ್ಟು ಅಂದರೆ 50 ರೂಪಾಯಿ ತೊಗೊಳ್ತಾನೆ ಒಂದು ಹಾಲ್ ಮಾರ್ಕ್ಗೆ.
ಸರ್, ಹಾಗೆ ಈಗ ಯಾವುದೇ ಪದಾರ್ಥಗಳನ್ನು ನೋಡಿದಾಗ ಅದು ಬೆಳ್ಳಿದಿರ್ಬೋದು, ಚಿನ್ನ ಇರ್ಬೋದು, ಈ ಹಾಲ್ ಮಾರ್ಕ್ ಅನ್ನೋದು ಏನಂದರೆ ಅದು ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಸಂಸ್ಥೆಗಳು ಆ ಹಾಲ್ ಮಾರ್ಕನ್ನು ಹಾಕ್ಕೊಡತ್ತಲ್ವ? ಸೊ ಅಂದರೆ ಇದು ಒರಿಜಿನಲ್ಲ ಫೇಕಾ ಅಂತ ನಾವು ಹೆಂಗೆ ಗೊತ್ತಾಗತ್ತೆ?
ಹಾಲ್ಮಾರ್ಕ್ ಮಿಷಿನ್ನ ಇವತ್ತು 25 ಲಕ್ಷ ರೂಪಾಯಿ ಹಾಲ್ಮಾರ್ಕ್ ಹಾಕೋ ಮಿಷಿನ್ನು.
ಹ್ಞೂ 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 ಹ್ಞೂ
ಅದೇನಾದರೂ ಮಿಸ್ಟೇಕ್ ಬಂದರೆ ಯಾರು ಹಾಕಿದ್ದಾರೆ ಅವ್ರದ್ದು ಸೀಲ್ ಇರುತ್ತೆ. They are going to disqualify that hallmark ಕಂಪನಿನೇ.
Licence ಕಂಪ್ನಿನ?
ಹಾಂ, ಕಂಪನಿನೇ ಹಾಲ್ಮಾರ್ಕ್ ಡಿಸ್ಕ್ವಾಲಿಫೈ ಮಾಡ್ತಾರೆ.
ಓಕೆ.
ಆ ಥರ ಇದೆ. ಡೂಪ್ಲಿಕೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅವೆಲ್ಲ.
ಹ್ಞೂ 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 ಓಕೆನಾ?
ಯಾಕೆಂದರೆ ಹಾಲ್ಮಾರ್ಕ್ ಹಾಕಿದಾಗ ಅವನ ಹೆಸರು ಬಂದೇ ಬರುತ್ತೆ.
ಹ್ಞೂ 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 ಓಕೆ ಓಕೆ.
ಇವಾಗೇನಾಗಿದೆ ಹೊಸದಾಗಿ, ಇವಾಗ ನೀವು ಹಂಗೆ ನಮ್ಮ ಅಂಗಡಿಯಲ್ಲಿ ಮಾಡಿಸ್ತೀರಾ, ನಮ್ಮ ಅಂಗಡಿ ಸೀಲು ಹಾಕಬೇಕು ಅವನು ಹಾಲ್ಮಾರ್ಕಲ್ಲಿ.
ಓ ಓಕೆ. ಸೊ ಅದು ಮ್ಯಾಂಡೇಟ್ರಿ ಮಾಡಿದ್ದಾರೆ ಸರ್ಕಾರ?
ಆ ಥರ ಇರೋದು ಮ್ಯಾಂಡೇಟ್ರಿ ಮಾಡಿದ್ದಾರೆ.
ಓಕೆ
ನೀವು ಅಂಗಡೀಲಿ ತೊಗೊಂಡ್ರೆ ಅದು ಮ್ಯಾಂಡೇಟ್ರಿ ಆಗುತ್ತೆ ನಿಮಗೆ.
okay sir, Karunakar sir, thank you so much sir.
ನಮಸ್ಕಾರ ಸರ್.
ನನಗೆ ನರಸಿಂಹ ಅವರೇ ಏನು ಕುತೂಹಲ ಅಂತ ಹೇಳಿದ್ರೆ, ಈಗ ನಾವು ಹಿಂದೆ ಎಲ್ಲ ಗಮನಿಸ್ತಾ ಇದ್ದಿದ್ದು ಅಂತ ಹೇಳಿದ್ರೆ ಆಚಾರರು ಈ ವೃತ್ತಿಯಲ್ಲಿ ಇದ್ಕೊಂಡು ಎಲ್ಲನೂ ಮಾಡ್ತಾ ಇದ್ರು ಅಂತ. ಆದರೆ ಈಗ ನೀವು ಹೇಳ್ತಾ ಇದ್ರಿ ನಾವೆಲ್ಲ ಮುಂಚೆ ಬೇರೆ ಬೇರೆ ಕೆಲಸನೂ ಮಾಡ್ತಾ ಇದ್ವಿ ಅಂತ. ಅಂದರೆ ಇದನ್ನ ಈ ವೃತ್ತಿಗೆ ಹೆಂಗೆ ಬಂದ್ರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಈ ಕೆಲಸಕ್ಕೆ ನಾನು 13 ವಯಸ್ಸಿಗೆ ಬಂದೆ.
ಹ್ಞೂ.
ಒಂದು ಇವಾಗ 30 ವರ್ಷದ ಮೇಲಿದೆ ಆ ಕೆಲಸಕ್ಕೆ.
ಅಯ್ಯಯ್ಯಪ್ಪ. ಹಾಂ
ಆವಾಗ ಯಜಮಾನ್ರ ಹತ್ರ ಕೆಲಸ ಮಾಡ್ತಾಯಿದ್ವು. ಅವ್ರು ಯಜಮಾನ್ರ ಕೆಲಸ ಹೇಳ್ಕೊಟ್ರು.
ಹಾಂ ಹಾಂ.
ಕಲ್ತ್ಕೊಂಡು ನಾವು ಮುಂದಕ್ಕೆ ನಾವು ಒಂದು ಸಪ್ರೇಟ್ ಅಂಗಡಿ ಮಾಡಿ ಈ ಥರ ಬಂದು ಮುಂದಕ್ಕೆ ಕೆಲಸ ಮಾಡ್ಕೊಂಡು ಮಿಷಿನ್ ಕಂಡ್ಕೊಂಡು ಅವ್ರ ಹತ್ರ ಕೆಲಸ ಕಲ್ತ್ಕೊಂಡ್ಬಂದಿದ್ದೆ.
ಓಕೆ ಓಕೆ ಓಕೆ. ಅಂದರೆ ಇವಾಗ ನೀವೇನು ಹೇಳ್ತಾ ಇದ್ದೀರಾ, ಫಾರ್ಮಲ್ ಆಗಿ ಟ್ರೈನಿಂಗ್ ಅಂತ ಹೋಗ್ಬಿಟ್ಟು ಯಾವುದೋ ಇನ್ಸ್ಟಿಟ್ಯೂಷನಲ್ ಟ್ರೈನಿಂಗ್ ಅಲ್ಲ, ಅಂದರೆ ನಿಜವಾಗ್ಲೂ ಮೂಲ ಕಸುಬು ಮಾಡುವಂಥ ನಿಮ್ಮ ಬಾಸ್, ನಿಮ್ಮ ಗುರುಗಳ ಹತ್ರ ನೀವು ಕಲಿತು ಆಮೇಲೆ ಇವಾಗ ನೀವೇ ಸ್ವಂತ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ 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 ಬಾಸ್. ಹಾಂ, ಹೌದು ಹೌದು
ಸೊ ಈಗ ನಾಗೇಂದ್ರ ಅವರು, ನೀವು ಸರ್?
ಹ್ಞೂ ಸರ್, ನಾವು ಅದೇ ಇದರಲ್ಲೇ ಬಂದಿದ್ದು.
ಹ್ಞೂ.
ನಾನು ಬರೋವಾಗ 15 ವರ್ಷ ಹುಡುಗ.
ಓಕೆ
ತುಂಬ ಕಷ್ಟಪಟ್ಟು ಇದಕ್ಕೆ ಬಂದಿದ್ದೀನಿ ನಾನು.
ಓಕೆ.
ನಮ್ಮ ಗುರುಗಳಿಂದ ನಾನು ಕೆಲಸ ಕಲ್ತ್ಕೊಂಡು ನರಸಿಂಹ ಹೇಳ್ದಂಗೆ ಈ ಮಟ್ಟಿಗೆ ಬೆಳೆದಿದ್ದೀವಿ, ಒಂದೊಂದೇ ಇದಾಗಿ ಬೆಳೆದಿದ್ದೀವಿ ಸರ್ ನಾವು.
ಹಾಂ ಹಾಂ ಹಾಂ. ಓಕೆ ಓಕೆ. ಭಾಳ ಖುಷಿ ಆಗುತ್ತೆ ಸರ್. ಯಾಕಂದರೆ ಇವತ್ತು ಎಲ್ಲ ಕಡೆ ಎಲ್ಲಿಗೋದ್ರೂ ನೀವು ಮಾಡಿರೋ ಕೋರ್ಸ್ಗೆ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳ್ತಾರೆ. ಸೊ ಸರ್ಟಿಫಿಕೇಟ್ ಇದ್ದರೆ ಅದಕ್ಕೆ ಗೌರವ ಜಾಸ್ತಿ ಅಂತ ಹೇಳ್ತಾರೆ. ಸೊ ಈಗ ಯಾರಾದರೂ ಆಸಕ್ತಿ ಇದ್ದು ಇಂಥ ಪ್ರೊಫೆಷನ್ಗೆ ಬರಬೇಕು ಅಂತಂದರೆ ನೀವೇನು ಹೇಳ್ತೀರಾ ಸರ್ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ?
ಸರ್, ನಮ್ಮ ಹತ್ರ ಸರ್ಟಿಫಿಕೇಟ್ ಎಲ್ಲ ಏನಿಲ್ಲ. ನಾವು ಚಿಕ್ಕ ವಯಸ್ಸಿಂದ ಕೆಲಸ ಬಂದಲ್ಲ, ಯಜಮಾನ್ರು ಕೆಲಸ ಹೇಳ್ಕೊಟ್ರು.
ಹಾಂ. ಓಕೆ.
ಅವರು ಯಜಮಾನರು ಆಚಾರ, ಇವಾಗ ಇದರಲ್ಲಿ ಆಚಾರೇ ಮಾಡಬೇಕು ಅಂತ ಇದೆ ಅಂತ ಇಲ್ಲ.
ಹಾಂ ಹಾಂ ಹಾಂ.
ಬಟ್ ಪ್ರತಿಯೊಂದು ಎಲ್ಲ ಥರ ಎಲ್ಲ ಕ್ಯಾಸ್ಟವರು ಕೆಲಸ ಮಾಡ್ತಾಯಿದ್ದಾರೆ.
ಹೌದು.
ಬಟ್ ಕೆಲಸ ಕಲ್ತ್ಕೊಂಡು ಒಂದು ಅಂತ ಯಜಮಾನ್ರು ಕೆಲಸ ಹೇಳ್ಕೊಟ್ರು.
ಹ್ಞೂ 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 ಹ್ಞೂ
ಕೆಲಸ ಹೇಳ್ಕೊಂಡು ಮುಂದಕ್ಕೆ ಬಿಟ್ಟರು. ಅದನ್ನು ನೋಡಿ ಅವರು ಎಷ್ಟು 10 ವರ್ಷ 15 ವರ್ಷ ಕೆಲಸ ಮಾಡಿದ್ರು.
ಹ್ಞೂ ಓಕೆ.
ಆಮೇಲೆ ನಾವು ಸಪ್ರೇಟಾಗಿ ಒಂದೆರಡು ಮಾಡಿದ್ವು. ಅದಕ್ಕೂ ಯಜಮಾನ್ರು ಏನು ಅವರು ನಿಮ್ಮ ಇಷ್ಟ, ನಿಮ್ಮ ಇದು ಕೆಲಸ ಕಲ್ತು ಮುಂದೆ ಅವ್ರಿಗೆ ನಮ್ಮ ಮುಂದಕ್ಕೆ ಹೋಗಿ ನೀವು ಮುಂದೆ ಅಂಗಡಿ ಇಟ್ಕೊಂಡು ಏನೋ ಕೆಲಸ ಮಾಡಿಯಪ್ಪ ಅಂತ ಆಶೀರ್ವಾದ.
ಓಕೆ. ಅಂದರೆ ನೀವು ಇಂಡಿಪೆಂಡೆಂಟಾಗಿ ಮುಂದುವರಿರಿ ಅಂತ ನಿಮಗೂ ಆಶೀರ್ವಾದ ಮಾಡಿದ್ರು ಅವರು. ಓಕೆ ಓಕೆ. ಹೇಳಿ ಹೇಳಿ ನಾಗೇಂದ್ರ.
ಸರ್, ಇವಾಗ ಏನಾಗಿದೆ ಅಂದರೆ ಇವಾಗ ಚೇಂಜ್ ಆಗಿದೆ.
ಹ್ಞೂ.
ಈಗ ಮುಂಚೆ ಥರ ನಾವು ಕೆಲಸ ಕಲಿಯೋ ಥರ ಹುಡುಗರು ಇವಾಗಿಲ್ಲ.
ಹೌದಾ? ಹ್ಞೂ
ಯಾಕಂದರೆ ಭಾಳ ಚೇಂಜ್ ಆಗಿದೆ.
ಹ್ಞೂ ಹ್ಞೂ.
ಆಗಿನ ಕೆಲಸ ಕಲಿತಾ ಇದ್ದಿದ್ದೇ ಬೇರೆ, ಈಗಿನ ಜನ್ರೇಷನ್ನೇ ಸ್ವಲ್ಪ ಚೇಂಜ್ ಆಗಿದೆ.
ಓಕೆ.
ಹುಡುಗರು ಏನಾಗಿದೆ ಅಂದರೆ ಕೆಲಸ ಕಲಿಯೋಣ, ಮಾಡೋಣ, ಮುಂದಕ್ಕೆ ಬರೋಣ ಅನ್ನೋದು ಯಾರೂ ಇಲ್ಲ.
ಹ್ಞೂ ಹ್ಞೂ. ಓ, ಹೌದಾ?
ತುಂಬ ಕಷ್ಟ. ನಾವೆಲ್ಲ ಆಗಿನ 92, 95 ಅದು ಆ ಫೀಲ್ಡಲ್ಲೇ ತುಂಬ ಆವಾಗ ಹುಡುಗರು ಬರ್ತಾಯಿದ್ರು, ಕೆಲಸ ಕಲಿತಾಯಿದ್ರು, ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ. ಹ್ಞೂ ಹ್ಞೂ.
ಈಗಿನ ಏನಾಗಿದೆ ಅಂದರೆ ತುಂಬ ಕಷ್ಟ ಇದೆ.
ಕಷ್ಟ ಇದೆ ಸರ್.
ಹ್ಞೂ,
ಅಂದರೆ ಇವಾಗ ಟೆಕ್ನಾಲಜಿ ತುಂಬ ಬೆಳೆದು ಬಿಟ್ಟಿದೆ.
ಹೌದು.
ಈಗ ಮುಂಚೆ ಆದರೆ ಅಂದರೆ ಮ್ಯಾಕ್ಸಿಮಮ್ ಕೈಯಲ್ಲೇ ಎಲ್ಲ ಕೆಲಸ ಮಾಡೋರು, ಮಿಷನರೀಸ್ ತುಂಬ ಕಡಿಮೆ ಬಳಸ್ತಾ ಇದ್ರು.
ಹ್ಞೂ ಹ್ಞೂ.
ಸೊ ಇವಾಗ ಈ ಟೆಕ್ನಾಲಜಿ ಬದಲಾಗಿರೋದ್ರಿಂದ ನಿಮಗಂದರೆ ಅದು ಖುಷಿ ಕೊಡುತ್ತಾ, ಚೆನ್ನಾಗಿದೆಯಾ? ಅಥವಾ ಈಗ ಕೆಲವು ಸಲ ನಮಗೆ ಹೇಳ್ತಾರೆ ದೊಡ್ಡವ್ರ ಮನೇಲಿ ಮಾತಾಡಬೇಕಾದ್ರೆ, ಹಳೆ ಕಾಲದಲ್ಲಿ ಮಾಡಿಸಿದ್ದು ಒಡವೆಗಳಿರ್ಬೋದು, ಬೆಳ್ಳಿ ಪಾತ್ರೆಗಳಿರ್ಬೋದು, ಅದಕ್ಕಿರೋ ವಜನ್ನು ಮತ್ತು ಅದಕ್ಕಿರೋ ಅಂತ ಅಂದರೆ ಗಟ್ಟಿತನ ಇವಾಗಿಂದ್ರಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಇವಾಗಾದ್ರೆ ಇಲ್ಲ, ಇವಾಗೆಲ್ಲ ಮಿಷಿನರಿ ಬಂದ್ಬಿಡ್ತಲ್ಲ, ಎಲ್ಲ ಇವಾಗ ಲೈಟ್ ವೇಟು ಬರುತ್ತೆ.
ಹ್ಞೂ ಹ್ಞೂ.
ಇವಾಗ ನಮಗೆ ಜ್ಯುವೆಲ್ಲರಿ ಶಾಪವ್ರು ಏನು ಆರ್ಡ್ರ್ ಹೇಳ್ತಾರೆ ಅದಕ್ಕೆ ತಕ್ಕಂಥ ಮಾಡಿಕೊಟ್ರೆ ನಮಗೆ ಅವರು ನಮ್ಗೆ ಆರ್ಡ್ರ್ ಕೊಡ್ತಾರೆ. ಬಟ್ ನಾವು ಹಳೆ ಕಾಲದಲ್ಲಿ ಏನಂದರೆ ಕೈಯಲ್ಲಿ ತಟ್ಟೆ ಮಾಡೋರು, ಇವಾಗ ಅದೆಲ್ಲ ಏನಿಲ್ಲ.
ಓಕೆ ಓಕೆ. ಹ್ಞೂ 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 ಹ್ಞೂ
ಇವಾಗ ಏನಾದ್ರು ಮಿಷಿನ್ ಬಂದಿದೆ, ರೋಲಿಂಗ್ ಮಿಷಿನ್ ಬಂದಿದೆ, ಮತ್ತು ಪ್ರೆಸ್ಸಿಂಗ್ ಎಲ್ಲ ಬಂದಿದೆ.
ಹ್ಞೂ ಹ್ಞೂ
ಇವಾಗ ಫಾಸ್ಟ್ ಪ್ರೊಡಕ್ಷನ್ ಆಗಬೇಕು ಇವಾಗ. ಅವಾಗ ಅಂದರೆ 3 ತಿಂಗಳು ಟೈಮ್ ಕೊಡೋರು, ಇವಾಗೆಲ್ಲ ನಮಗೆ ವಾರಕ್ಕೆ 15 ದಿವಸಕ್ಕೆ ಟೈಮ್ ಇರುತ್ತೆ.
ಹ್ಞೂ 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 ಹ್ಞೂ. ಹೌದಾ?
ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಕಾಸು ಕೆಲ್ಸಗಳು ಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ ಓಕೆ.
ಫಾಸ್ಟ್ ಪ್ರೊಡಕ್ಷನ್ ಕೊಡಬೇಕು, ಕೊಟ್ಟರೆ ಅವಾಗ ನಮಗೂ ಒಂದೆರಡು ಕಾಸು ಸಂಪಾದನೆ ಆಗುತ್ತೆ, ಬಟ್ ಅಂಗಡಿಯವ್ರಿಗೂ ಐಟಮ್ ಸ್ಟಾಕ್ ಆಗುತ್ತೆ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಹೇಳಿ ಸರ್.
ಸರ್ ಸರ್, ಈ ಮುಂಚೆ ಏನಾಯಿತು ಅಂದರೆ, ಮುಂಚೆ ಹೆಂಗಿತ್ತು ಅಂದರೆ ಅಂಗಡಿಗಳು ಕಮ್ಮಿ ಇತ್ತು, ಅವಾಗ ಡಿಮ್ಯಾಂಡ್ ಇತ್ತು.
ಹ್ಞೂ ಹ್ಞೂ. ಹಾಂ,
ಈಗ ವರ್ಕರ್ಸ್ ಶಾಪುಗಳು ಏನಾಗಿದೆ ಅಂದರೆ ತುಂಬ ಜಾಸ್ತಿ ಆಗಿದೆ.
ಹೌದು ಹೌದು ಸರ್.
ಈ ಕೆಲಸ ಬಂದು ಡಿವೈಡ್ ಆಗಿದೆ, ಎಲ್ಲರಿಗೂ ಡಿವೈಡ್ ಆಗ್ಬಿಡ್ತು.
ಹ್ಞೂ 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 ಹ್ಞೂ
ಅವಾಗ ಕಮ್ಮಿ ಇರೋದ್ರಲ್ಲಿ ನಮ್ಮ ಟೈಮ್ ಕೊಡ್ತಾಯಿದ್ರು ಅವರೇ.
ಹ್ಞೂ.
15 ದಿವಸ, 20 ದಿವಸ, ಒಂದು ಚೊಂಬು ಒಂದು ತಟ್ಟೆ ಮಾಡೋದಕ್ಕೆ 20 ದಿವಸ ತೊಗೊತಾಯಿದ್ವಿ.
ಓಕೆ. ಓ, ಹೌದಾ?
ಒಂದು ತಟ್ಟೆ ಒಂದು ಚೊಂಬು ಮಾಡೋದಕ್ಕೆ ಆವಾಗ ಆ ಕೈಯಲ್ಲೇ ಶೇಪ್ ಮಾಡ್ತಾಯಿದ್ವಿ.
ಹಾಂ, ಕೈಯಲ್ಲೇ ಮಾಡಬೇಕಿತ್ತು. ಹಾಂ.
ಅದಕ್ಕೋಸ್ಕರ ಆವಾಗ ಹಂಗಿತ್ತು. ಇವಾಗ ಏನಾಗಿದೆ, ಮಿಷಿನ್ ಬಂದಿದೆ.
ಹ್ಞೂ ಹ್ಞೂ.
ಆ ಮಿಷಿನಲ್ಲಿ ಜಾಸ್ತಿ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ.
ಓಕೆ ಓಕೆ ಓಕೆ.
ವರ್ಕರ್ಸ್ ಜಾಸ್ತಿ ಆಗ್ಬಿಡ್ತು.
ವರ್ಕರ್ ಜಾಸ್ತಿ ಆಗಿದ್ದಾರೆ.
ಹ್ಞೂ,
ಎಲ್ಲ ಪ್ರೊಫೆಷನ್ನು ಹಾಗೆ ಇದೆ ಸರ್.
ಹಾಗೆ ಇದೆ.
ಇವತ್ತೇನಂತ ಹೇಳಿದ್ರೆ ಅಣಬೆಗಳ ಥರ ಹೆಜ್ಜೆಜ್ಜೆಗೆ ಎಲ್ಲನೂ ಸಿಗ್ತಾ ಇದೆ.
ಹೌದು, ಜಾಸ್ತಿ ಆಗಿದೆ.
ಅದು ಒಂದು ಕಡೆ ಡಾಕ್ಟ್ರು, ಇಂಜಿನಿಯರಿಂದ ಹಿಡಿದು ಯಾವುದೇ ಕೆಲಸಕ್ಕೆ ಹೋಗಿ ಇವತ್ತು ಜಾಸ್ತಿ ಆಗಿದೆ. ಅಂದರೆ ಒಂದು ರೀತಿ ಬದುಕು ಕಟ್ಕೊಳ್ಳೋಕ್ಕೆ ಇದು ತುಂಬ ಹೆಲ್ಪು ಮಾಡಿದೆ. ಇನ್ನೊಂದು ಕಡೆ ಕೆಲವು ಡ್ರಾಬ್ಯಾಕು, ಅಂದರೆ ಎಲ್ಲದರಲ್ಲೂ ಪ್ಲಸ್ಸು ಮೈನಸ್ ಇದ್ದೇ ಇರುತ್ತೆ. ಬಟ್ ನೀವು ಖುಷಿಯಿಂದ ಇಷ್ಟು ವರ್ಷದಿಂದ ಕಲಿತು ಇದನ್ನು ಮುಂದುವರಿಸ್ತಾ ನೀವು ಇಂಡಿಪೆಂಡೆಂಟಾಗಿ ಮಾಡ್ತಾ ಇದ್ದೀರಲ್ಲ ಸರ್, ನನಗಂತೂ ಭಾಳ ಖುಷಿ ಆಯಿತು. ನಿಜವಾಗ್ಲೂ ಇಲ್ಲಿಗೆ ಬಂದು ನೀವು ಮಾಡೋ ಪ್ರಾಸೆಸ್ ಇದೆಯಲ್ಲ, ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿಗಳ ಇನ್ವಾಲ್ವ್ಮೆಂಟು ನೋಡ್ಬಿಟ್ಟು ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಪಾಪ ಎಲ್ಲರೂ ಮನೇಲಿ ಒಂದಷ್ಟು ಕೆಲಸ ಅವ್ರು ಮಾಡಿಕೊಂಡು ಹೊರಗಡೆ ಗಂಡಸರು ಮಾಡ್ತಾರೆ, ಈ ಥರ ಅಲ್ಲ, ನೀವು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದೀರಲ್ಲ, ನಿಜವಾಗ್ಲೂ ವೀಕ್ಷಕರೇ ಆ್ಯಂಡ್ ಸ್ನೇಹಿತರೆ, ನಾನು ಮತ್ತೆ ಇವರಿಬ್ಬರನ್ನೂ ಕೂರಿಸ್ಕೊಂಡು ಒಂದು ಸ್ಪೆಷಲ್ thanks ಹೇಳ್ತೀನಿ. ಈ ಪರಿಶ್ರಮಕ್ಕೆ ನಾವು ಎಷ್ಟು ಬೆಲೆ ಕೊಟ್ಟರೂ ಸಾಲದು, ಕಡಿಮೆನೇ. ಆದರೆ ಆ ಒಂದು ಪ್ರಾಮಾಣಿಕವಾಗಿ ಯಾವುದೇ ಒಂದು ಚೂರು ದೋಷ ಇಲ್ಲದೇ ಇರೋ ರೀತಿಯಲ್ಲಿ ನಮಗೆ ಮಾಡಿಕೊಡ್ತಾರಲ್ಲ, ಹಾಗಾಗಿ ಇಂಥವ್ರಿಗೆ ಭಗವಂತ ಇನ್ನೂ ಒಂದಷ್ಟು ಒಳ್ಳೇದು ಮಾಡಲಿ ಅಂತ ನಾವು ಆಶಿಸೋಣ. ಆ್ಯಂಡ್ ಮತ್ತೊಂದು ಸಲ sir, thank you so much ನನ್ನ ಜೊತೆಗೆ ಇಷ್ಟು ಸಮಯ ಸ್ಪೆಂಡ್ ಮಾಡಿ ನೀವು ಮಾತಾಡೋದಕ್ಕೆ sir. Thank you sir, thank you sir, thank you sir, thank you. ಬೆಳ್ಳಿಯ ತಟ್ಟೆಗಳನ್ನು ಮಾಡೋ ಪ್ರಾಸೆಸ್ಸನ್ನು ನಾನೇನು ನಿಮಗೆ ತೋರಿಸಿದ್ನಲ್ಲ, ಸೊ ಈ ಸಂದರ್ಭದಲ್ಲೇ ನನಗೆ ಇಲ್ಲಿ ಇಬ್ಬರು ಮಾತೆಂದರೆ ಸಿಕ್ಕಿದ್ರು. ಅಂದರೆ ನಾನೀಗ ಅವ್ರನ್ನ ಕೇಳಬೇಕು, ಅಂದರೆ ಈ ಒಡವೆ ಬೆಳ್ಳಿ ಬಂಗಾರದ ಈ ವಿಚಾರಗಳು ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಗೊತ್ತಿರುತ್ತೆ. ಸೊ ಅವರಿಗೆ ಇದ್ರ ಬಗ್ಗೆ ಎಷ್ಟು ಆಸಕ್ತಿ ವ್ಯಾಮೋಹ ಇದೆ ಅಂತ. ಸೊ ನಮಸ್ಕಾರ, Seenu Jothe Some Maathu ನನ್ನ ಎಪಿಸೋಡ್ಗೆ ನೀವಿಬ್ಬರು ಸಿಕ್ಕಿರೋದು ಭಾಳ ಖುಷಿ ಅನಿಸ್ತಾ ಇದೆ. ಸೊ ಇವಾಗಂದರೆ ಈಗ ನಿಮ್ಮ ಪ್ರಕಾರ ಒಡವೆಗಳನ್ನು ಮನೆಯಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅಥವಾ ಬೆಳ್ಳಿ ಪಾತ್ರೆಗಳಿರ್ಬೋದು ಎಲ್ಲನೂ ಅಂದಾಗ, ಸೊ ನಿಮಗೆ as a being a woman ಏನು ಅನ್ಸುತ್ತೆ?
ವುಮನ್ ಅಂದರೆ ಎಲ್ರಿಗೂ ಆಸೆ ಇರುತ್ತೆ, ಚಿನ್ನ ಬೆಳ್ಳಿ ಇಟ್ಕೋಬೇಕು, ಒಡವೆ ಹಾಕ್ಕೋಬೇಕು, ನಾವು ಎಲ್ರಿಗೂ ತೋರಿಸ್ಬೇಕು, we need to show our glamour ಅಂತ ಅನಿಸುತ್ತೆ. ಬಟ್ ಇವಾಗ ಇಲ್ಲಿಗೆ ಬಂದು ನೋಡಿ ಅವ್ರು ಮಾಡ್ತಿರೋ ಕೆಲಸ ನೋಡಿ ಅದ್ರ ಹಿಂದೆ ಎಷ್ಟು ಕಷ್ಟ ಇದೆ, ಎಷ್ಟು ಶ್ರಮ ಇದೆ ಅಂತ ತಿಳ್ಕೊಂಡ್ಮೇಲೆ ಅದಕ್ಕೆ ನಾವೂ ರೆಸ್ಪೆಕ್ಟ್ ಕೊಡಬೇಕು, ವ್ಯಾಲ್ಯೂ ಕೊಡಬೇಕು ಅಂತ ಅನಿಸುತ್ತೆ. ಏನಾದರೂ ಆಗಲಿ ಅವ್ರು ಮಾಡಿರೋದಕ್ಕೆ we have to say hats off.
Yes ma'am, very true, very true. ಅಮ್ಮ, ನೀವೇನು ಹೇಳ್ತೀರಾ? ಅಂದರೆ ಇವಾಗ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ದೊಡ್ಡವರು, ಯಾಕೆ ಬೆಳ್ಳಿ ಬಂಗಾರನ ಕೊಡ್ತಾ ಇದ್ರು ಮದುವೆ ಸಂದರ್ಭಗಳಲ್ಲಿ ಅಂತ ಹೇಳಿದ್ರೆ, ಅದು ಬರೀ ನಮ್ಮ ಅಂತಸ್ತನ್ನು ತೋರಿಸೋದಕ್ಕೋ ಅಥವಾ ನಮ್ಮ ಸಿಂಗಾರವನ್ನು ಮಾಡ್ಕೊಳ್ಳೋದಕ್ಕೆ ಅಷ್ಟು ಮಾತ್ರ ಅಲ್ಲ, ನಮ್ಮ ಕಷ್ಟ ಕಾಲದಲ್ಲಿ ಅದು ಉಪಯೋಗಕ್ಕೆ ಬರಲಿ ಅಂತ ಕೂಡ ಹೇಳ್ತಾ ಇದ್ರು. ಸೊ ನೀವು ಒಂದು ದೊಡ್ಡ ಮನೆತನದಿಂದ ಬಂದಂಥ ಹೆಣ್ಣುಮಗಳು, ಹೇಳಿ ಅಮ್ಮ, ನಿಮಗೇನು ಅನ್ಸುತ್ತೆ?
ಅದೇ ಕೊಡೋದು ಹಾಗೂ ಆಗುತ್ತೆ, ಕಷ್ಟ ಕಾಲದಲ್ಲಿ ಆಗಬೇಕು ಅಂತ. ಬಟ್ ಕೆಲವು ಸಾರಿ ಏನಂದರೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದ್ರೆ ಅದು ಎನರ್ಜಿ ಕೊಡುತ್ತೆ ಅಂತಾರೆ.
ಹಾಂ, ಹೌದು,
ಮತ್ತು ಅದು ತುಂಬ ಒಳ್ಳೆಯದು ಅಂತಾರೆ, ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಕರೆಕ್ಟ್.
ಈಗ ನೋಡಿ, ತುಂಬ ಜನರು ಬೆಳ್ಳಿ ಲೋಟದಲ್ಲಿ ಒಂದು ಗೋಲ್ಡ್ ಕಾಯಿನಾದರೂ ಹಾಕಿ ನೀರು ಕುಡೀರಿ ಒಳ್ಳೆಯದಾಗುತ್ತೆ ಆ ಥರ ಎಲ್ಲ ಹೇಳ್ತಾರೆ.
ಹ್ಞೂ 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 ಹೌದಾ,
ಈಗ ಗಗನಕ್ಕೆ ಹೋಗ್ತಾ ಇದೆ ಬೆಳ್ಳಿ ಬಂಗಾರದ ರೇಟು. ಸೊ ಇರೋದ್ರಲ್ಲೇ ನಾವು ಖುಷಿಯಾಗಿ ಇರೋದನ್ನು ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ. ಮತ್ತು ಊಟ ಮಾಡಬೇಕಾದ್ರೆ ಅಷ್ಟೇ, ಬೆಳ್ಳಿದ್ರಲ್ಲಿ ಊಟ ಮಾಡಿದಾಗ ನಮಗೆ ಇವ್ರ ಪರಿಶ್ರಮ ಎಲ್ಲ ಗೊತ್ತಿರಲ್ಲ, ನಮಗೇನೋ ಖುಷಿಯಾಗಿ ಊಟ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್, ಹೌದು
ಸೊ ನೋಡಿದಾಗ ತುಂಬ ಎಷ್ಟು ಅವ್ರದ್ದು ಕಷ್ಟ ಇದೆ, ಎಷ್ಟು ಸ್ಟೇಜಸ್ ಇದೆ, ಮತ್ತು ಎಷ್ಟು ಪ್ರಾಸೆಸ್ ಇದೆ, ಅದೆಲ್ಲ ತಿಳ್ಕೊಂಡಾಗ ನಿಜವಾಗ್ಲೂ ಅವ್ರದ್ದು ನಿಜವಾಗ್ಲೂ ಅವ್ರಿಗೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು, ನಿಜ ನಿಜ ಅಮ್ಮ, ಹೌದು, ವೆರಿ ಟ್ರೂ, ವೆರಿ ಟ್ರೂ.
ಹಾಂ.
ಅಂದರೆ ಸ್ನೇಹಿತರೆ ನೋಡಿ, ಎಲ್ಲರೂ ಅಷ್ಟೇ ಈ ವಿಚಾರಗಳನ್ನು ನೋಡೋಕ್ಕಿಂತ ಮುಂಚೆ ಅವರ ಮೈಂಡ್ಸೆಟ್ಗಳಿದ್ದಿದ್ದು ಬೇರೆ ಇತ್ತು. ನಾನು ಹಾಗಾಗಿನೇ ಸಾರ್ವಜನಿಕವಾಗಿರುವಂಥ ವ್ಯಕ್ತಿಗಳು ಇದನ್ನು ನೋಡಬೇಕು ಅನ್ನೋ ಕಾರಣಕ್ಕೆ ಅವರು ಕೂಡ ಇಲ್ಲಿ ಬಂದಿದ್ದರು. ಸೊ ಆ ಸಂದರ್ಭನ ನಾನು ಯುಟಿಲೈಸ್ ಮಾಡಿಕೊಂಡು ಅವ್ರ ಜೊತೆಗೆ ಮಾತಾಡಿದ್ದು. ಖಂಡಿತ ಹೌದು, ಈ ಪ್ರಾಸೆಸ್ಗಳನ್ನು ಗಮನಿಸಿದಾಗ ನಾವು ನಿಜವಾಗ್ಲೂ ಎಷ್ಟು ರೆಸ್ಪೆಕ್ಟ್ ಕೊಟ್ಟರೂ ಕೂಡ ಕಡಿಮೆ. ಅದರ ಜೊತೆಗೆ ಮ್ಯಾಮ್ ಹೇಳ್ತಾ ಇದ್ದಾಗೆ ಇಲ್ಲಿ ಆರೋಗ್ಯದ ದೃಷ್ಟಿನೂ ಇದೆ. ಯಾಕಂದರೆ ನಾವು ಎಷ್ಟೋ ಆಯುರ್ವೇದಿಕ್ ಮೆಡಿಸನ್ಗಳನ್ನು ನೋಡಿದಾಗ ಅದರಲ್ಲಿ ಸ್ವರ್ಣಲೇಪನ ಅಂದರೆ ಆ ಭಸ್ಮ ಇದನ್ನೆಲ್ಲ ಏನೇನೋ ಹೇಳ್ತಾರೆ, ಬೆಳ್ಳಿ ಇರ್ಬೋದು, ಬಂಗಾರ ಇರ್ಬೋದು, ಇದನ್ನೆಲ್ಲ ಬಳಸ್ತಾರೆ ಅಂತ. ಸೊ ಹಾಗಾಗಿ ಹಿಂದಿನವರು ಅಷ್ಟಿಲ್ಲದೆ ಯಾವುದೂ ಮಾಡಿಲ್ಲ. ಅದನ್ನೆಲ್ಲ ನಾವು ಬಳಸಿದ್ರೆ ನಮ್ಮ ಆರೋಗ್ಯಕ್ಕೂ ಕೂಡ ಅದು ಹಿತ, ಜೊತೆಗೆ ನಮ್ಮ ಅಸ್ತಿತ್ವ ವ್ಯಕ್ತಿತ್ವಕ್ಕೂ ಕೂಡ ಅದು ಉಪಯೋಗ. ಆದರೆ ಅಂತಸ್ತು ನಮ್ಮ ಏನು ಹೇಳ್ತಾರೆ, ನಾವು we are so rich ಅಂತ ತೋರಿಸ್ಕೊಳ್ಳೋದು ಅಲ್ಲ, ಆದರೆ ಅದಕ್ಕೆ ಗೌರವ ಕೊಡೋದು, ಮೌಲ್ಯಕ್ಕೆ ಗೌರವ ಕೊಡೋದು ಮುಖ್ಯ, ಅದರ ಹಿಂದಿನ ಪರಿಶ್ರಮಕ್ಕೂ ಕೂಡ ಮೌಲ್ಯ ಕೊಡೋದು ಮುಖ್ಯ ಅನ್ನೋದು ಮತ್ತೆ ಇವರಿಬ್ಬರು ಕೂಡ ಹೇಳಿದ್ರು. So thanks for joining with me. Thank you so much ma'am. Thank you,
Thank you for joining us.
Thank you sir, thank you very much.
<laughs> thank you, thank you, thank you.
Thank you.